ಅಂದರೆ ಎಲ್ಲಿ ಹೋದರೂ ಅತ್ತೆಯವರೇ ಕಾಣಿಸ್ತಾ ಇದ್ದಾರೆ. ಮನೆಯೊಳಗಂತೂ ಹೇಳೋದು ಬೇಡ. ಇವಾಗ ಮನೆಯೆಲ್ಲ ಖಾಲಿ ಖಾಲಿ ಅಂತ ಅನಿಸ್ತಾ ಇದೆ. ಕಣ್ಣಲ್ಲಿ ನೀರು ಕೂಡ ಬರ್ತಾ ಇದೆ. ಅವರು ನನ್ನನ್ನು ಮಗಳ ಥರ ಟ್ರೀಟ್ ಮಾಡ್ತಿದ್ರು, ಹಾಗೆ ನಾನು ಅವರನ್ನು ಅಮ್ಮನ ಥರನೇ ನೋಡಿ. ಕೆಲವರು ಬಜಕ್ಕರೆ ಹಕ್ಕಿ ಅಂತ ಹೇಳ್ತಾರೆ, ಆದರೆ ಬಜಕ್ಕರೆ ಹಕ್ಕಿ ಅಲ್ಲ, ಇದು ಇನ್ನೊಂದೇ ಥರದ ಹಕ್ಕಿ ನೋಡಿ. ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ತುಂಬ ದಿವಸದ ನಂತರ ಇವತ್ತು ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ವಿಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಕೂಡ ಇಲ್ಲ, ಆದರೂ ನಾನು ಒಂದು ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕಲ್ವ, ಹಾಗಾಗಿ ಅತ್ತೆ ತೀರಿ ಹೋಗಿ ಇವಾಗ 7 ದಿನ ಕಳೆಯಿತು. ಹಾಗಾಗಿ ಇವತ್ತು ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ತುಂಬ ಬೇಸರದಿಂದಲೇ ನಾನು ಇವತ್ತು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಯಾಕೆಂದರೆ ಅತ್ತೆಯವರು ತೀರಿ ಹೋಗಿ ಒಂದು ವಾರ ಆಗ್ತಾ ಇದೆ ಅಷ್ಟೇ. ನಮ್ಮದು ಪೂಜೆ ಎಲ್ಲ ಮುಗಿಯಿತು, ಹಾಗಾಗಿ ನಾನು ಇವತ್ತು ವಿಡಿಯೋವನ್ನು ಸ್ಟಾರ್ಟ್ ಮಾಡಿದ್ದೇನೆ. ಬನ್ನಿ, ಇವತ್ತಿನ ವಿಡಿಯೋ ಹೇಗಾಗ್ತದೆ ಅಂತೇಳಿ ನೋಡೋಣ. ಇವಾಗ ಬೆಳಗಿದ್ದು ಬ್ರೇಕ್ಫಾಸ್ಟ್ ಆಗಿ ಮೈದುನನವರು ಇವತ್ತು ಹೊರಟು ಹೋದರು. ಹಾಗೆ ಜಾನ್ ಅವರು ಏರ್ಪೋರ್ಟಿಗೆ ಬಿಡಲಿಕ್ಕೆ ಹೋಗಿದ್ದಾರೆ ಅವರನ್ನು. ಹಾಗೆ ಮನೆಯಲ್ಲಿ ತುಂಬ ಮಂದಿ ನೆಂಟರಿದ್ದರು, ಒಬ್ಬೊಬ್ಬರಾಗಿ ಇವಾಗ ಹೋಗ್ತಾ ಇದ್ದಾರೆ. ಹಾಗೆ ಮನೆ ಕೂಡ ಖಾಲಿ ಖಾಲಿ ಆಗ್ತಾ ಇದೆ. ಅತ್ತೆಯವರನ್ನು ಕಳ್ಕೊಂಡ ದುಃಖ ಇನ್ನೂ ಕೂಡ ಇದೆ. ಮನೆ ಖಾಲಿ ಅಂತ ಅನಿಸ್ತಾ ಇದೆ. ಇವಾಗ ನಾನು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತೇನೆ, ಮತ್ತು ಅತ್ತೆಯವರಿಗೆ ಏನಾಗಿತ್ತು ಅಂತೇಳಿ ಅದರ ವಿಷಯವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಹಾಗೆ ಇವಾಗ ಅಡುಗೆ ಹೊತ್ತು ಮೀನು ಸಾರು ಮಾಡೋಣ ಅಂತಿದ್ದೇನೆ. ಹಾಗೆ ಮೀನು ಸಾರಿಗೆ ನಾನಿವಾಗ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಬನ್ನಿ, ಇವಾಗ ಈ ಮೀನು ಸಾರಿನ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಸಿಂಪಲಾಗಿ ಮಾಡ್ತಿರೋದು, ಮದ್ಮಲ್ ಮೀನಿದೆ, ಅದರ ಸಾರನ್ನು ಮಾಡ್ತಿರೋದು. ಬನ್ನಿ, ಇವಾಗ ಇದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡಿ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಮೀನು ಸಾರು ಮಾಡಲಿಕ್ಕೆ ನಾನಿಲ್ಲಿ 10 ಒಣಮೆಣಸು ತೊಗೊಂಡಿದ್ದೇನೆ, ಸ್ವಲ್ಪ ಹುಣಸೆಹಣ್ಣು, ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ, 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಸ್ವಲ್ಪ ಸಾಸಿವೆ, ಹಾಗೆಯೇ ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಓಂಕಾಳು, ಸ್ವಲ್ಪ ಮೆಂತೆ, 4ರಿಂದ 5 ಬೆಳ್ಳುಳ್ಳಿ ಹೆಸಲು, 1 ನೀರುಳ್ಳಿ ಹಾಗೂ ಒಂದು ಸಣ್ಣ ತೆಂಗಿನಕಾಯಿಯ ಅರ್ಧ ಭಾಗವನ್ನು ಇಲ್ಲಿ ತುರಿದು ತಗೊಂಡಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಕಾಯಿ ತುರಿಯನ್ನು ಕಡಿಮೆ ಹಾಕಿ ನಾನು ಸಾರು ಮಾಡೋದು. ಇವಾಗ ಇಷ್ಟನ್ನು ನಾನು ಗ್ರೈಂಡ್ರಲ್ಲಿ ಹಾಕಿ ಇವತ್ತು ಗ್ರೈಂಡ್ ಮಾಡ್ತೇನೆ. ನೋಡಿ, ಮಿಂಟುವನ್ನು ಮೇಯ್ಲಿಕ್ಕೆ ಅಂತ ಬಿಟ್ಟದ್ದು. ಇಲ್ಲಿ ನೋಡಿ, ಕೆಸುವಿನ ದಂಟನ್ನು ತಿಂತಾ ಇದೆ. ಅದಕ್ಕೆ ತುರಿಸುವುದಿಲ್ಲ ಕಾಣಬೇಕು ನೋಡಿ. ಇವಾಗ ಇದನ್ನು ಬೇರೆ ಕಡೆ ಕಟ್ತೇನೆ. ಬರೇ ಬಾ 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 ಬಾ.
ಅದಕ್ಕೆ ನಡೀಲಿಕ್ಕೇನೆ ಉದಾಸೀನ ನೋಡಿ. ಇವಾಗ ತಿರುಗ್ತಾಳೆ, ಆಚೆ ತಿರುಗುದು, ದಾರಿ ಗೊತ್ತಿಲ್ಲದಾಗೆ ಮಾಡೋದಿದು. ಇವಾಗ ನೋಡಿ, ಒಂದು ಕೊಟ್ಟೆ ನಾನು, ಇವಾಗ ಓಡ್ತಾ ಇದೆ. ಮಿಂಟುವನ್ನು ಇಲ್ಲಿ ಕಟ್ಟಿದೆ, ಇನ್ನು ಚಿಂಟುವನ್ನು ಕೂಡ ಇಲ್ಲೇ ತಂದು ಕಟ್ಟಬೇಕು. ನಿನ್ನೆ ಸಾಯಂಕಾಲದಿಂದ ಸ್ವಲ್ಪ ಮಳೆ ಬರ್ತಾ ಇದೆ, ಹಾಗೆ ಇವಾಗ ಬೆಳಿಗ್ಗೆ ಕೂಡ ಮಳೆ ಬರ್ತಾನೆ ಇತ್ತು. ಇವಾಗ ಮತ್ತೆ ಜೋರು ಮೋಡಾಗಿದೆ. ಅದಕ್ಕಿಂತ ಮೊದಲು ಚಿಂಟುವನ್ನು ಕೊಂಡೋಗಿ ಕಟ್ಟಿ ಬರ್ತೇನೆ. ಇವಾಗ ಚಿಂಟುವನ್ನು ಕೊಂಡೋಗ್ತಾ ಇದ್ದೇನೆ. ಮಿಂಟುವನ್ನು ಕಟ್ಟಿ ಆಯಿತು. ಮಿಂಟು ಕಟ್ಟಿದಲ್ಲೇ ಇದನ್ನು ಕಟ್ಟಬೇಕು, ಇಲ್ಲ ಇದ್ರೆ ಇಡೀ ದಿವಸ ಬೊಬ್ಬೆ ಹಾಕ್ತಾನೇ ಇರ್ತದೆ. ಹಾಗಾಗಿ ಇದನ್ನು ಅಲ್ಲಿಗೆ ಕೊಂಡೋಗ್ತೇನೆ. ಇವಾಗ ಜಾನ್ ಅವರು ಬಂದರು ಏರ್ಪೋರ್ಟಿಗೆ ಹೋಗಿ, ಹಾಗೆ ದನವನ್ನು ಅವರು ಕೊಂಡೋದರು. ಇವಾಗ ಎರಡು ಕರುಗಳನ್ನು ನಾನು ಕೊಂಡೋಗ್ತಾ ಇದ್ದೇನೆ. ಬೇಗ ಹೋಗು, ಮಳೆ ಬರ್ತದೆ, ಬೇಗ ಹೋಗಬೇಕು, ಹೋಗು. ಹೋಗ್. ಇಲ್ಲಿ ಕಟ್ಟದೆ ತುಂಬ ದಿವಸ ಆಯಿತು, ಹಾಗಾಗಿ ಇಲ್ಲೇ ಕಟ್ಟೋದು ಇವತ್ತು ಕೂಡ. ಅಂದರೆ ತುಂಬ ದಿವಸದ ನಂತರ ಇಲ್ಲಿ ಕಟ್ಟೋದು. ಇವಾಗ ಮತ್ತೆ ಹುಲ್ಲಾಗಿದೆ. ದಿನಾಲೂ ಒಂದೊಂದು ಕಡೆ ಕಟ್ಟೋದು. ಎರಡನ್ನು ಕೂಡ ಹತ್ತಿರ ಹತ್ತಿರ ಕಟ್ಟಿದೆ ನೋಡಿ, ಇಲ್ಲಿ ಚಿಂಟು, ಅಲ್ಲಿ ಮಿಂಟು. ಇವಾಗ ಬೆಳಗಿನ ದನದ ಕೆಲಸ ಎಲ್ಲ ಆಯಿತು. ದನವನ್ನು ಜಾನವರು ಕಟ್ಟಲಿಕ್ಕೆ ಕೊಂಡೋದ್ರು. ಹಾಗೆ ಇನ್ನು ಬೇಗನೆ ಅಡುಗೆ ಮಾಡ್ತೇನೆ. ಅನ್ನಕ್ಕೆ ಇಡಬೇಕು, ಹಾಗೇನೆ ಪದಾರ್ಥ ಕೂಡ ಆಗಬೇಕು.
ನೋಡಿ, ಮಸಾಲ ಗ್ರೈಂಡ್ ಮಾಡಿ ಆಯಿತು. ಈಗ ಮಸಾಲವನ್ನು ನಾನು ತೆಗಿತೇನೆ. ಇವಾಗ ಮಸಾಲವನ್ನು ತೆಗೆದಾಯಿತು. ಇದಕ್ಕೆ ನಾನು ಒಂದು ನೀರುಳ್ಳಿ, ಒಂದು ಕಾಯಿಮೆಣಸು, ಸ್ವಲ್ಪ ಶುಂಠಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ. ನೋಡಿ, ಇವಾಗ ಮಸಾಲ ರೆಡಿ ಆಯಿತು. ಇಷ್ಟು ತೆಳು ಮಾಡಿ ಇಟ್ಟಿದ್ದೇನೆ. ಇನ್ನು ನಾನು ಇದನ್ನು ಕುದಿಸಲಿಕ್ಕೆ ಇಡ್ತೇನೆ. ಮಸಾಲ ಇವಾಗ ಕುದೀತಾ ಇದೆ. ಇನ್ನೂ ಕೂಡ ಸ್ವಲ್ಪ ಕುದಿಬೇಕು. ನೀರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು.
ಜಾನ್ ಇಲ್ಲಿ ವೀಳ್ಯದೆಲೆಯನ್ನು ಕವಲೆ ಮಾಡ್ತಾ ಇದ್ದಾರೆ. ಇನ್ನು ನಾನು ಕೂಡ ಮಾಡ್ತೇನೆ, ಸ್ವಲ್ಪ ಕೊಯ್ದದ್ದು. ನೋಡಿ, ಇವಾಗ ಮಸಾಲ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಇದಕ್ಕೆ ಮೀನನ್ನು ಹಾಕ್ತೇನೆ. ನೋಡಿ, ಮದ್ಮಲ್ ಮೀನು ಇದು ತುಂಬ ದೊಡ್ಡದಿತ್ತು, ಹಾಗಾಗಿ ನಾನು ಎರಡು ಪೀಸ್ ಮಾಡಿದ್ದೇನೆ, ದೊಡ್ಡದು ಬೇಡ ಅಂತೇಳಿ. ಈಗ ಇದನ್ನು ನಾನು ಸಾರಿಗೆ ಹಾಕ್ತೇನೆ.
ಇವಾಗ ಮೀನು ಹಾಕಿ ಆಯಿತು. ಇನ್ನು ಇದು ಮೀನು ಚೆನ್ನಾಗಿ ಬೇಯುವ ತನಕ ಇದಕ್ಕೆ ಕುದಿ ಬರಬೇಕು. ಹಾಗೆಯೇ ಇದಕ್ಕೆ ನಾನು ತುಪ್ಪದಲ್ಲಿ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆಯನ್ನು ಕೊಡ್ತೇನೆ, ಆವಾಗ ಟೇಸ್ಟ್ ಆಗ್ತದೆ. ನೋಡಿ, ಇಲ್ಲಿ ಮೀನು ಸಾರು ಇವಾಗ ಕುದೀತಾ ಇದೆ. ಹಾಗೆಯೇ ಒಗ್ಗರಣೆಗೆ ನಾನು ತುಪ್ಪವನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈಗ ನಾನು ಅದಕ್ಕೆ ಬೆಳ್ಳುಳ್ಳಿಯನ್ನು ಹಾಕ್ತೇನೆ. ನೋಡಿ, ಇವಾಗ ಮೀನು ಸಾರು ಕುದೀತಾ ಇದೆ. ಈಗ ನಾನು ಒಗ್ಗರಣೆಯನ್ನು ಹಾಕ್ತೇನೆ. ನೋಡಿ, ಇವಾಗ ಮದ್ಮಲ್ ಮೀನು ಅಂದರೆ ಕ್ವೀನ್ ಫಿಶ್ ಇದರ ಪದಾರ್ಥ ರೆಡಿ ಆಯಿತು.
ಬೆಳಗ್ಗೆ ಕರುಗಳನ್ನು ಮೇಲ್ಗಡೆ ಕಟ್ಟಿ ಬಂದಿದ್ದೆ. ಆಮೇಲೆ ಜಾನವರು ಬಿಡಿಸಿ ಬೇರೆ ಕಡೆ ಕಟ್ಟಿದ್ರು. ಇವಾಗ ನಾನು ನೋಡ್ಕೊಂಡು ಬರ್ತೇನೆ ಏನು ಮಾಡ್ತಾ ಇದೆ ಕರುಗಳು ಅಂತೇಳಿ. ಹಾಗೆ ದನವನ್ನು ಕೆಳಗಡೆ ಕಟ್ಟಿದ್ದೇವೆ, ಅಲ್ಲಿಗೆ ಹೋಗಲಿಲ್ಲ, ಮತ್ತೆ ಹೋಗಿ ದನವನ್ನು ಇಟ್ಕೊಂಡು ಬರೋದು. ಹಾಗೆ ಕರುಗಳನ್ನು ಮತ್ತೆ ಸಾಯಂಕಾಲ ತರೋದಲ್ವ, ಹಾಗೆ ಏನು ಮಾಡ್ತದೆ ಅಂತೇಳಿ ನೋಡ್ಕೊಂಡು ಬರೋಣ. ಕರುವನ್ನು ಚೇಂಜ್ ಮಾಡಿ ಇಲ್ಲಿ ಕಟ್ಟಿದ್ದಾರೆ. ಹಾಗೆಯೇ ಮಿಂಟು ಅಲ್ಲೇ ಇದೆ, ಅಲ್ಲಿ ತುಂಬ ಹುಲ್ಲಿದೆ. ಚಿಂಟು ಕಟ್ಟಿದಲ್ಲಿ ಹುಲ್ಲಿರಲಿಲ್ಲ ಅಂತೇಳಿ ಸ್ವಲ್ಪ ಚೇಂಜ್ ಮಾಡಿ ಕಟ್ಟಿದ್ದಾರೆ. ಇವಾಗ ಇಲ್ಲಿ ಮೇಯ್ತಾ ಇದೆ. ಹಾಗೆಯೇ ನಾವಿಲ್ಲಿ ಗೆಣಸಿನ ಬಳ್ಳಿಯನ್ನು ನೆಟ್ಟಿದ್ದೆವು. ಬಳ್ಳಿಗೆ ಫುಲ್ ನೋಡಿ ರೋಗ ಬಿದ್ದಿದೆ. ಎಲೆ ಎಲ್ಲ ಈ ಥರ ತಿಂದಿದೆ. ಏನು ತಿಂದಿದೆ ಅಂತ ಗೊತ್ತಿಲ್ಲ, ಯಾವ ಹುಳ ಅಂತೇಳಿ ಕಾಣ್ತಿಲ್ಲ, ಯಾವುದೋ ಒಂದು ರೋಗ ಬಿದ್ದಿದೆ. ಇನ್ನು ಇದಕ್ಕೆ ಸ್ಪ್ರೇ ಮಾಡಬೇಕು. ಯಾಕೋ ಗೊತ್ತಿಲ್ಲ, ಇವಾಗ ಅತ್ತೆ ತೀರಿ ಹೋದ್ಮೇಲೆ ಏನು ಕೆಲಸ ಮಾಡಲಿಕ್ಕೂ ಇಂಟ್ರೆಸ್ಟ್ ಇಲ್ಲದಾಗೆ ಆಗಿದೆ. ಯಾವುದರಲ್ಲೂ ಒಂದು ಇಂಟ್ರೆಸ್ಟೇ ಇಲ್ಲ. ಯಾಕೆಂದರೆ ಎಲ್ಲಿ ಹೋದರೂ ಅತ್ತೆಯವರೇ ಕಾಣಿಸ್ತಾ ಇದ್ದಾರೆ. ಮನೆಯೊಳಗಂತೂ ಹೇಳೋದು ಬೇಡ, ಅವರು ಹೆಚ್ಚಾಗಿ ಸೋಫಾದಲ್ಲಿ ಮಲಗಿರ್ತಿದ್ರು. ಅಲ್ಲಿ ನೋಡುವಾಗ ಕೂಡ ಹಾಗೆ ಅವರೇ ನೆನಪಾಗ್ತಾರೆ. ಹಾಗೆಯೇ ಅವರು ಹೆಚ್ಚಾಗಿ ವೀಳ್ಯದೆಲೆ ತಿಂತಿದ್ರು. ಮನೆ ಹಿಂದ್ಗಡೆ ಬಾಗಿಲಲ್ಲಿ ಬಂದು ಕೂತ್ಕೊಂಡು ವೀಳ್ಯದೆಲೆಯನ್ನು ತಿಂತಾರೆ. ಹಾಗೆ ಅಲ್ಲಿ ಕೂಡ ಅವರು ಕೂತ್ಕೊಂಡು ಸ್ವಲ್ಪ ಹೊತ್ತೆಲ್ಲ ವೀಳ್ಯದೆಲೆ ತಿಂದೆಲ್ಲ ಕೂತ್ಕೊಂಡು ಹೋಗ್ತಿದ್ರು. ಅದು ಕೂಡ ಆ ಪ್ಲೇಸನ್ನು ನೋಡುವಾಗ ಕೂಡ ಅವರ ನೆನಪಾಗ್ತದೆ. ಹಾಗೆ ಅಷ್ಟೊಂದು ಇವಾಗ ವೀಡಿಯೋ ಮಾಡಲಿಕ್ಕೆ ನನಗೆ ಇಂಟ್ರೆಸ್ಟ್ ಕೂಡ ಬಂದಿಲ್ಲ. ಆದರೂ ಟ್ರೈ ಮಾಡ್ತೇನೆ ವೀಡಿಯೋ ಮಾಡಲಿಕ್ಕೆ, ಸಾಧ್ಯವಾದಷ್ಟು ವೀಡಿಯೋ ಮಾಡಿ ಹಾಕ್ತೇನೆ. ನೀವೆಲ್ಲ ತುಂಬ ದಿವಸದಿಂದ ಕಾಯ್ತಾ ಇರ್ವೀರೇನೋ ಅಲ್ವಾ, ವೀಡಿಯೋ ಯಾಕೆ ಬಂದಿಲ್ಲ ಅಂತೇಳಿ. ಹಾಗೆಯೇ ಎಲ್ಲರಿಗೆ ಗೊತ್ತು ಕೂಡ ಇದೆ ಅತ್ತೆಯವರು ತೀರಿ ಹೋದ ಕಾರಣ ವೀಡಿಯೋವನ್ನು ಹಾಕಲಿಲ್ಲ ಅಂತೇಳಿ. ಸಾಧ್ಯವಾದಷ್ಟು ವೀಡಿಯೋ ಹಾಕಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ಇವಾಗ ಮಧ್ಯಾಹ್ನದ ಅಡುಗೆ ಎಲ್ಲ ಆಯಿತು, ಪದಾರ್ಥ ಕೂಡ ಆಯಿತು, ಅನ್ನ ಕೂಡ ಆಯಿತು. ಇನ್ನೊಂದು ಸಲಾಡ್ ಮಾಡಲಿಕ್ಕಿದೆ, ಅದು ಮತ್ತೆ ಊಟ ಮಾಡುವಾಗ ಮಾಡೋದು. ಹಾಗೆ ನಿಮ್ಮ ಜೊತೆಗೆ ಸ್ವಲ್ಪ ಮಾತನಾಡೋಣ ಅಂತೇಳಿ ಇವಾಗ ಮಾತಾಡ್ತಾ ಇದ್ದೇನೆ.
ಅಂದರೆ ನಮ್ಮ ಅತ್ತೆಯವರು ತೀರಿ ಹೋದ್ರಲ್ವಾ, ಅವರು ಹೇಗೆ ತೀರಿ ಹೋದರು ಅಂತೇಳಿ ನಿಮಗೆ ಯಾರಿಗೂ ನಾನು ಹೇಳಿರಲಿಲ್ಲ. ಹಾಗೆ ಅವರಿಗೆ ಏನಾಗಿತ್ತು ಅಂತ ಹೇಳಿರಲಿಲ್ಲ. ಜಸ್ಟ್ ನಾನು ಹೇಳಿದ್ದೆ ICU ಯಲ್ಲಿದ್ದಾರೆ ಅವರು, ಅವರಿಗಾಗಿ ಪ್ರೇ ಮಾಡಿ ಅಂತೇಳಿ. ನೀವು ತುಂಬ ಮಂದಿ ಅವರಿಗೋಸ್ಕರ ಪ್ರೇ ಮಾಡಿದ್ದೀರಾ, ಎಲ್ಲರಿಗೂ thank you so much. ಅವರು ಬೇಗನೆ ಹುಷಾರಾಗಲಿ ಅಂತೇಳಿ ನೀವು ತುಂಬ ಮಂದಿ ಕಮೆಂಟ್ ಕೂಡ ಹಾಕಿದ್ದೀರಾ. ಆದರೆ ದೇವರ ಇಚ್ಛೆ, ಏನು ಮಾಡೋದು. ಅವರಿಗೆ 97 ವರ್ಷ ವಯಸ್ಸಾಗಿತ್ತು, ಆದರೂ ಅವರು ಹುಷಾರಾಗಿದ್ದರು. ಅವರ ಕೆಲಸವನ್ನು ಅವರು ಮಾಡ್ತಿದ್ದರು. ಹಾಗಾಗಿ ನಮಗೇನು ಕಷ್ಟ ಅಂತ ಅನಿಸಿರಲಿಲ್ಲ. ಹಾಗೆಯೇ ಅವರು ನಮ್ಮೊಂದಿಗೆ ತುಂಬ ಪ್ರೀತಿಯಿಂದ ಇದ್ದರು. ಅದೇನೋ ಒಂದು ಒಳ್ಳೆಯ ಸಂಬಂಧ ಇತ್ತು. ಅವರು ನನ್ನನ್ನು ಮಗಳ ಥರ ಟ್ರೀಟ್ ಮಾಡ್ತಿದ್ದರು. ಹಾಗೆ ನಾನು ಅವರನ್ನು ಅಮ್ಮನ ಥರನೇ ನೋಡ್ತಾ ಇದ್ದೆ. ಅವರು ನನ್ನನ್ನು ಮಗಳ ಥರ ನೋಡ್ತಾ ಇದ್ದರು. ನನಗೆ ಕೂಡ ಅವರು ಅತ್ತೆ ಅಂತ ಅನಿಸ್ತಿರ್ಲಿಲ್ಲ, ಅಮ್ಮನ ಥರ ನಾನು ನೋಡ್ಕೊಳ್ತಾ ಇದ್ದೆ. ಹಾಗೆ ನಾನು ಪ್ರೀತಿಯಿಂದ ಅವರನ್ನು ನೋಡ್ಕೊಳ್ತಾ ಇದ್ದೆ. ಜಾನ್ ಅವರು ಹೊರದೇಶದಲ್ಲಿದ್ದಾಗ ಅತ್ತೆ ಮತ್ತು ಜೀವಿತ, ಮನ್ವಿತ, ನಾವು ಮೂವರೇ, ನಾವು ನಾಲ್ಕೇ ಮಂದಿ ಮನೆಯಲ್ಲಿದ್ದೆವು. ಹಾಗಾಗಿ ಅತ್ತೆಯವರು ನಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗ್ತಿರ್ಲಿಲ್ಲ. ಮಗಳ ಮನೆಗೆಲ್ಲಾದರೂ ಹೋದರೆ ಸ್ವಲ್ಪ ದಿವಸ ಇದ್ದು ಬರ್ತಿದ್ರು, ಜಾಸ್ತಿ ದಿವಸ ನಿಲ್ತಿರ್ಲಿಲ್ಲ. ಆದರೂ ಹೋದರೆ ಬೇಗನೆ ಬರ್ತಿದ್ರು. ಯಾಕೆಂದರೆ ನಾವು ಇಲ್ಲಿ ಮೂವರೇ ಇರ್ತಿದ್ದಲ್ವ, ಹಾಗಾಗಿ ಅವರು ಬೇಗನೆ ಬರ್ತಿದ್ರು. ಇವಾಗಂತೂ ಅವರಿಲ್ಲದೆ ತುಂಬಾ ಬೇಸರ ಆಗ್ತಾ ಇದೆ. ತುಂಬ ಅಂದರೆ ಅವರನ್ನು ತುಂಬ ನೆನಪಿಸಿಕೊಳ್ತಾ ಇದ್ದೇವೆ. ನಾನು ಮಾತ್ರ ಅಲ್ಲ, ಅವರ ಎಲ್ಲ ಮಕ್ಕಳು ಕೂಡ ಹಾಗೆ ಅವರನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂದರೆ ಎಲ್ಲರೂ ಅವರನ್ನು ಪ್ರೀತಿಯಿಂದ ನೋಡಿದ್ದಾರೆ, ಅವರು ಕೂಡ ಹಾಗೆ ಎಲ್ಲರನ್ನು ಒಂದೇ ರೀತಿಯಲ್ಲಿ ನೋಡಿದ್ದಾರೆ. ಹಾಗೆ ನಮಗೆ ಅಷ್ಟು ಜಾಸ್ತಿ ಫೀಲಿಂಗ್ ಆಗ್ತಾ ಇದೆ. ಯಾಕೆಂದರೆ ನಮ್ಮ ಮನೆಯಲ್ಲೇ ನಮ್ಮ ಜೊತೆಯೇ ಇದ್ರಲ್ವ, ಇಷ್ಟು ವರ್ಷದಿಂದ ನಾವು ಅವರನ್ನು ನೋಡ್ಕೊಳ್ತಿದ್ದೆವು. ಹಾಗೆ ಅವರಿಂದ ನಮಗೇನು ಕಷ್ಟ ಆಗಲಿಲ್ಲ. ಯಾಕೆಂದರೆ ಅವರ ಎಲ್ಲ ಕೆಲಸವನ್ನು ಅವರೇ ಮಾಡ್ತಾಯಿದ್ರು. 2 ವರ್ಷದಕ್ಕಿಂತ ಮೊದಲು ಸ್ವಲ್ಪ ಹುಷಾರಿಲ್ಲದಾದರೂ ನಾವು ಅವರ ಒಂದು 2 ತಿಂಗಳು ಚೆನ್ನಾಗಿ ಅವರ ಸೇವೆಯನ್ನು ಮಾಡಿದ್ದೇವೆ. ಅದರಿಂದ ಅವರು ಹುಷಾರಾಗಿ ಬಂದರು. ಆವಾಗಂತೂ ತುಂಬಾ ಖುಷಿಯಾಗಿತ್ತು, ಹುಷಾರಾಗಿ ಬಂದ್ರಲ್ವಾ ಅಂತೇಳಿ. ಈ ಸಲ ಅವರಿಗೆ ಸಡನ್ನಾಗಿ ಹುಷಾರಿಲ್ಲದಾಗೆ ಆಯಿತು. ಅವರು ಜಾಸ್ತಿ ಏನು ಕಷ್ಟಪಡಲಿಲ್ಲ, ಒಂದೇ ವಾರದಲ್ಲಿ ಅವರು ತೀರಿ ಹೋದರು. ಅವರಿಗೆ ಏನಾಗಿತ್ತು ಅಂದರೆ, ಮೊದಲಿನ ದಿನ ರಾತ್ರಿ ಹೊಟ್ಟೆಯಲ್ಲಿ ಸ್ವಲ್ಪ ನೋವು ಕಾಣಿಸಿಕೊಂಡಿತ್ತು. ನೋವು ಸ್ವಲ್ಪ ಜಾಸ್ತಿನೇ ನೋವು ಅಂತ ಹೇಳ್ಬೋದು, ಅಷ್ಟು ನೋವು ಕಾಣಿಸಿಕೊಂಡಿತ್ತು. ಆವಾಗ ಜಾನ್ ಅವರು ಸ್ವಲ್ಪ ಮಸಾಜ್ ಎಲ್ಲ ಮಾಡಿದರು, ನಾನು ಕಷಾಯ ಎಲ್ಲ ಮಾಡಿಕೊಟ್ಟೆ. ಹಾಗೆ ಸ್ವಲ್ಪ ರಿಲೀಫ್ ಅಂತ ಆದಮೇಲೆ ನಾವೆಲ್ಲರೂ ಮಲಗಿದೆವು. ಆದರೆ ಬೆಳಿಗ್ಗೆ ಎದ್ದಿದ್ದಾರೆ, ಎದ್ದು ಟೀ ಕುಡ್ದಿದ್ದಾರೆ. ಟೀ ಕುಡಿದು ಅವರಿಗೆ ವೀಳ್ಯದೆಲೆ ತಿನ್ನದಿದ್ದರೆ ಆಗೋದೇ ಇಲ್ಲ. ಹಾಗೆ ಟೀ ಕುಡ್ದಾದ್ಮೇಲೆ ವೀಳ್ಯದೆಲೆ ತಿನ್ನಲಿಕ್ಕೆ ಅಂತೇಳಿ ಹೋಗಿ ಕೂತ್ಕೊಂಡಿದ್ದಾರೆ ಅಷ್ಟೇ. ಅಷ್ಟರಾಗುವಾಗ ಅವರಿಗೆ ಮೋಷನ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಮೋಷನ್ ಅದು ಕೂಡ ನಾರ್ಮಲ್ ಮೋಷನ್ ಅಲ್ಲ, ಮೋಷನ್ ಜೊತೆಗೆ ಬ್ಲಡ್ ಹೋಗಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಬ್ಲಡ್ ಹೋದ್ದು ಸ್ವಲ್ಪ ಜಾಸ್ತಿನೇ ಹೋಯಿತು. ನಾವು ಕೂಡಲೇ ಅವರನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದೆವು. ಹಾಗೆ ಅವರು ಅಡ್ಮಿಟ್ ಮಾಡಿದ ದಿವಸವೇ ಅವರದ್ದು ಬ್ಲೀಡಿಂಗ್ ಎಲ್ಲ ಸ್ಟಾಪ್ ಆಗಿ ನಾರ್ಮಲ್ ಸ್ಟೇಜಿಗೆ ಬಂದಿದ್ದರು. ಹಾಗೆಯೇ 2-3 ದಿವಸ ಇದ್ದು ಆಮೇಲೆ ಅವರನ್ನು ಡಿಸ್ಚಾರ್ಜ್ ಮಾಡ್ಬೋದು ಅಂತೇಳಿ ಡಾಕ್ಟ್ರ್ ಅವರು ಹೇಳಿದರು. ಹಾಗೆ ನಾವು ಡಿಸ್ಚಾರ್ಜ್ ಮಾಡಲಿಕ್ಕೆಲ್ಲ ರೆಡಿ ಮಾಡಿದ್ದೆವು. ಬೆಳಗ್ಗೆ ಅವರು ಬೇಗನೆ ಎದ್ದಿದ್ದಾರೆ. ಎಲ್ಲ ಮನೆಗೆ ಹೋಗುವ ಖುಷಿಯಲ್ಲಿ ತಲೆ ಕೂದಲೆಲ್ಲ ಬಾಚಿ ರೆಡಿಯಾಗಿದ್ದರು. ಅಷ್ಟಾಗುವಾಗ ಅವರಿಗೆ ಮೈಲ್ಡಾಗಿ ಬ್ರೈನ್ ಹೆಮರೇಜ್ ಆಯಿತು. ಬ್ರೈನ್ ಹೆಮರೇಜ್ ಆಗಿ ಅವರು ಸ್ವಲ್ಪ ಕೋಮಕ್ಕೇ ಹೋಗಿಬಿಟ್ರು.
ಕಣ್ಣೆಲ್ಲ ಮೇಲೆ ಕೆಳಗೆ ಮಾಡಿ ಅವರು ಕೋಮಕ್ಕೆ ಹೋದರು. ಆಮೇಲೆ ಅವರನ್ನು 2 ದಿವಸ ICUಯಲ್ಲಿಟ್ಟರು. ಆದರೆ ಮೊನ್ನೆ ಫ್ರೈಡೇ ಮಾರ್ನಿಂಗ್ ಅವರು ಕೊನೆಯುಸಿರು ಎಳೆದರು. ತುಂಬಾ ಬೇಜಾರಾಯಿತು ಇದನ್ನು ಕೇಳಿ. ಆದರೆ ನಿಮ್ಮ ಜೊತೆಗೆ ಶೇರ್ ಮಾಡಬೇಕಲ್ವ ಅವರಿಗೆ ಏನಾಗಿತ್ತು ಅಂತ ಹೇಳಿ. ಅವರಿಗೆ ಬ್ರೈನ್ ಹೆಮರೇಜ್ ಆಗಿ ತಲೆಯಲ್ಲಿ ಕ್ಲಾಟ್ಸ್ ಆಯಿತು. ಕ್ಲಾಟ್ಸ್ ಆದಮೇಲೆ ಏನೋ ಮೂಮೆಂಟ್ ಎಲ್ಲ ಕಡಿಮೆ ಆಗ್ತಾ ಹೋಯಿತು. ಹಾಗೆ ICUಯಲ್ಲಿ ಇಟ್ಟರು. ICUಯಲ್ಲಿ 2 ದಿವಸ ಇದ್ದರು. ಮೊನ್ನೆ ಫ್ರೈಡೇ ಮಾರ್ನಿಂಗ್ ಅವರು ತೀರಿ ಹೋದರು. ಹಾಗೆ ನಮಗೆಲ್ಲ ಇದು ಒಂದು ಕನಸು ಅಂತ ಅನಿಸ್ತಾ ಇದೆ. ಯಾಕೆಂದರೆ ಅವರು ಹುಷಾರಾಗಿದ್ದರು, ಹುಷಾರಾಗಿದ್ದಾಗಲೇ ಅವರು ತೀರಿ ಹೋದರು. ಇವಾಗ ಮನೆಯೆಲ್ಲ ಖಾಲಿ ಖಾಲಿ ಅಂತ ಅನಿಸ್ತಾ ಇದೆ. ಕಣ್ಣಲ್ಲಿ ನೀರು ಕೂಡ ಬರ್ತಾ ಇದೆ. ಅವರ ಫೋಟೋ ನೋಡುವಾಗ ಕಣ್ಣಲ್ಲಿ ನೀರು ಕೂಡ ಬರ್ತಾ ಇದೆ. ಮಕ್ಕಳಿಗಂತೂ ತುಂಬಾ ಅಟ್ಯಾಚ್ಮೆಂಟ್ ಇತ್ತು ಅಜ್ಜಿ ಅಂದರೆ. ಅಜ್ಜಿ ಅಂದರೆ ಅಷ್ಟು ಅವರು ಪ್ರೀತಿ ಮಾಡ್ತಿದ್ರು. ಹಾಗೆ ಅವರಿಗೆ ಕೂಡ ತುಂಬಾ ಬೇಸರ ಆಗ್ತಾ ಇದೆ. ಇವಾಗ ಕೂಡ ಇಡೀ ದಿವಸ ಅವರು ಮನೆಯಲ್ಲಿದ್ದರೆ ಅವರ ನೆನಪು ತೆಗೀತಾನೆ ಇರ್ತಾರೆ. ಏನು ಮಾಡೋದು, ದೇವರ ಇಚ್ಛೆ. ಎಲ್ಲರೂ ಅಂದ್ಕೊಂಡಿದ್ರು ಅವರು 100 ಇಯರ್ಸ್ ತನಕ ಇರ್ತಾರೆ ಅಂತೇಳಿ. ಅಂದರೆ ಅವರ ಮಟ್ಟಿಗೆ ಅವರ ಏಜಿಗೆ ತಕ್ಕಕ್ಕೆ ಅವರು ಹುಷಾರಿದ್ದರು. ಆದರೆ ದೇವರ ಇಚ್ಛೆ ಅಲ್ವಾ, 97 ವರ್ಷದಲ್ಲಿ ದೇವರವರನ್ನು ಕರ್ಕೊಂಡು ಹೋದರು. ಅದೇ ರೀತಿ ಜಾಸ್ತಿ ಅವರಿಗೆ ಕಷ್ಟ ಕೂಡ ಸಿಗಲಿಲ್ಲ. ದೇವರ ಹೇಗೆ ಇಚ್ಛೆ ಇತ್ತು ಹಾಗೆಯೇ ಅವರು ತೀರಿ ಹೋದರು. ಹಾಗೆ ನಿಮ್ಮ ಹತ್ರ ಕೂಡ ಈ ವಿಷಯವನ್ನು ಹೇಳೋಣ ಅಂತ ಅನಿಸಿತು, ಹಾಗಾಗಿ ಹೇಳಿದ್ದೇನೆ. ಹಾಗೆ ಕೆಲವೊಮ್ಮೆ ನನಗೆ ಇವಾಗ ಕೂಡ ಹಾಗೆ ವೀಡಿಯೋ ಮಾಡಲಿಕ್ಕೆ ಮನಸ್ಸಾಗ್ತಿಲ್ಲ, ಆದರೂ ಕೂಡ ನಾನು ವೀಡಿಯೋ ಮಾಡಬೇಕಲ್ವ, ಸ್ವಲ್ಪ ಆದರೂ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು ಅಂತೇಳಿ ಇವತ್ತು ಈ ವಿಷಯವನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಇವಾಗ ನಿಮ್ಮ ಹತ್ರ ಮಾತಾಡುವಾಗ ಕಣ್ಣಲ್ಲಿ ನೀರು ಕೂಡ ಬರ್ತಾ ಇದೆ. ತೀರಿ ಹೋಗಿ ಇವತ್ತಿಗೆ ಒಂದು ವಾರ ಆಗ್ತಾ ಬಂತು. ಒಂದು ವಾರ ಅಂದಮೇಲೆ 7 ದಿವಸದ ಪೂಜೆಯನ್ನು ಮಾಡಬೇಕು. ಹಾಗೆ ನಾವು 7 ದಿವಸ ತನಕ ಕಾಯಲಿಲ್ಲ, ನಾವು 4ನೇ ದಿವಸದಲ್ಲೇ ಅವರ ಪೂಜೆಯನ್ನು ಮಾಡಿದೆವು. ಯಾಕೆಂದರೆ ದೂರದಿಂದ ಬಂದ ಮೈದುನ ಅತ್ತಿಗೆಯವರಿಗೆಲ್ಲ ವಾಪಸ್ ಹೋಗಲಿಕ್ಕಿತ್ತು, ಅವರಿಗೆ ಜಾಸ್ತಿ ರಜೆ ಇಲ್ಲ. ಬೇಗನೆ ಪೂಜೆಯನ್ನು ಮಾಡಿದೆವು. ಲೇಟ್ ಮಾಡಿದರೆ ಒಬ್ಬೊಬ್ಬರಿಗೆ ವಾಪಸ್ ಹೋಗಲಿಕ್ಕಿತ್ತಲ್ವ, ಹಾಗಾಗಿ ಬೇಗನೆ ಪೂಜೆ ಎಲ್ಲ ಆಯಿತು. ಹಾಗೆ ಮೊನ್ನೆ ಸೋಮವಾರ ಅವರ 7ನೇ ದಿವಸದ ಪೂಜೆ ಕೂಡ ನಡೆಯಿತು. ಹಾಗೆ ನಾನು ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ. ನೀವು ಅವರಿಗೋಸ್ಕರ ತುಂಬಾ ಪ್ರೇ ಮಾಡಿದ್ದೀರಾ, ಹಾಗೆ ನಮಗೆಲ್ಲರಿಗೂ ಕಂಡೋಲೆನ್ಸ್ ಕೂಡ ಹೇಳಿದ್ದೀರಾ. ಎಲ್ಲರಿಗೂ thank you so much. ಎಲ್ಲರಿಗೂ ನನ್ನ ಅತ್ತೆಯವರಿಂದ ಆಶೀರ್ವಾದ ಸಿಗ್ತದೆ, ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇರ್ತದೆ. ಹಾಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಅವರಿಗೋಸ್ಕರ ನೀವು ಪ್ರೇ ಮಾಡಿದ್ದಕ್ಕೆ. ಇವಾಗ ಮಧ್ಯಾಹ್ನದ ಊಟ ಮಾಡಿ ಆಯಿತು. ಹಾಗೆ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಕೂಡ ಆಯಿತು. ಹಾಗೆ ಮೊನ್ನೆ ನಾನು ಅಂದರೆ ಒಂದು ತಿಂಗಳು ಜಾಸ್ತಿ ಆಯಿತು, ಮೇಲ್ಗಡೆ ನೆಟ್ಟ ಹುಲ್ಲಲ್ಲಿ ಗೂಡು ಕಟ್ಟಿ ಮರಿ ಮಾಡಿ ದೊಡ್ಡದಾಗಿ ಹಾರಿ ಹೋಗುವ ತನಕ ನಿಮಗೆ ನಾನು ತೋರಿಸಿದ್ದೆ. ಹಾಗೆ ಇವಾಗ ಮನೆಯ ಕೆಳಗಡೆ ನೆಟ್ಟ ಹುಲ್ಲಲ್ಲಿ ಕೂಡ ಒಂದು ಗೂಡಿದೆ. ಗೂಡಲ್ಲಿ ಮರಿಗಳು ಇವಾಗ ದೊಡ್ಡದಾಗಿದೆ. ಅಂದರೆ ನಾವು ನೋಡಿಯೇ 3 ದಿವಸ ಆಯ್ತು. ಜಾನ್ ಅವರು ಹುಲ್ಲು ಕಡಿಯಲಿಕ್ಕೆ ಹೋಗುವಾಗ ನಾನು ಹೇಳಿದೆ ಗೂಡಿರ್ಬೋದು, ನೋಡಿಕೊಂಡು ಕಡಿಯಿರಿ ಅಂತ. ಅಷ್ಟಾಗುವಾಗ ಅವರು ಹತ್ತಿರಕ್ಕೆ ರೀಚ್ ಆಗಿದ್ದರು ಕಟ್ ಮಾಡಲಿಕ್ಕೆ. ಅಲ್ಲೇ ಒಂದು ಗೂಡಿತ್ತು. ಹಾಗೆಯೇ ಗೂಡಲ್ಲಿ ಮರಿಗಳು ಕೂಡ ದೊಡ್ಡದಾಗಿದ್ದವು. ಹಾಗೆ ಆ ಗೂಡಲ್ಲಿ ಇವಾಗ 3 ಮರಿಗಳಿವೆ. ಇವತ್ತು ಹೋಗಿ ನೋಡಿ ಬರ್ತೇನೆ, ಹಾಗೆ ನಿಮಗೆ ತೋರಿಸ್ತೇನೆ ಎಷ್ಟು ದೊಡ್ಡದಾಗಿವೆ, ಹಾಗೆಯೇ ಹಾರ್ತಾ ಇದೆಯಾ ಇಲ್ವಾ ಅಂತೇಳಿ. ಬನ್ನಿ ಇವಾಗ ನೋಡ್ಕೊಂಡು ಬರೋಣ. ಹಕ್ಕಿ ಮರಿಗಳು ದೊಡ್ಡದಾಗಿವೆ.
ಇವಾಗ ದೊಡ್ಡ ಹಕ್ಕಿ ಇವಾಗ ಜೋರು ಮಾಡ್ತಾ ಇದೆ. ನಾನು ಇಲ್ಲಿ ಬಂದದಕ್ಕೆ ನಿಮಗೆ ಗೂಡು ತೋರಿಸ್ತೇನೆ.
ನೋಡಿ, ನಿಮಗೆ ಕಾಣಿಸ್ತಿದೆಯಾ? 3 ಹಕ್ಕಿ ಮರಿಗಳಿದೆ. 2 ಗೂಡಲ್ಲಿದೆ, ಇನ್ನೊಂದು ಸೈಡಲ್ಲಿ ಕೂತ್ಕೊಂಡಿದೆ. ಇಲ್ಲಿ ಅದರ ಅಮ್ಮ ನೋಡಿ, ಅದರ ಅಮ್ಮ ನೋಡಿ ಜೋಡು ಮಾಡ್ತಿರೋದು.
ಕಳೆದ ಸಾರಿ ಮೇಲ್ಗಡೆ 2 ಮರಿಗಳಿದ್ದವು, ಈ ಸಾರಿ ಇಲ್ಲಿ 3 ಮರಿಗಳಿದೆ ನೋಡಿ. ಹತ್ತಿರ ಹೋಗ್ಲಿಕ್ಕೆ ಭಯ ಆಗ್ತದೆ, ಹಾರಿ ಹೋದ್ರೆ ಅಂತೇಳಿ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಎರಡು ಈ ಕಡೆ ನೋಡ್ತಾ ಇದೆ ಭಯದಿಂದ, ಇನ್ನೊಂದು ಆ ಕಡೆ ನೋಡ್ತಾ ಇದೆ. ನಾಳೆ ಹಾರಿ ಹೋಗ್ತದೆ ಇದು. ಇವತ್ತು ಕೂಡ ಸ್ವಲ್ಪ, ನಿನ್ನೆ ನೋಡುವಾಗ ಸ್ವಲ್ಪ ಸಣ್ಣದಿತ್ತು, ಇವತ್ತು ನೋಡಿ ಸ್ವಲ್ಪ ದೊಡ್ಡದಾಗಿದೆ. ನಾವು ನೋಡಿ ಇವಾಗ 4 ದಿವಸ ಆಯಿತು. ಕಳೆದ ಸಾರಿ ಮರಿಗಳ ಅಮ್ಮನನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ, ಈ ಸಾರಿ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಇದೆ. ಕೆಲವರು ಬಜಕ್ಕರೆ ಹಕ್ಕಿ ಅಂತ ಹೇಳ್ತಾರೆ, ಆದರೆ ಬಜಕ್ಕರೆ ಹಕ್ಕಿ ಅಲ್ಲ ಇದು, ಇನ್ನೊಂದೇ ಥರದ ಹಕ್ಕಿ ನೋಡಿ. ಇವಾಗ ನನ್ನನ್ನು ಜೋರು ಮಾಡೋದು ಅದು.